ಉಳಿತಾಯ ಬರೀ ಉಳಿತಾಯ ಮಾಡಿದ್ರೆ ಸಾಲಲ್ಲ, ನಿರೀಕ್ಷೆಗೂ ಮೀರಿ ಬೆಳೆಯಲು ಪ್ರಯತ್ನಿಸಿ ಹಣವನ್ನೇ ದುಡಿಯುವಂತೆ ಮಾಡಬೇಕು ಅನ್ನೋದು ಈಗಿನ ತಂತ್ರವಾಗಿದೆ. ಹಾಕೊಂಡಿರೋ ಇದ್ದಾರೆ, ಆಸ್ತಿಗಳನ್ನು ಮಾರ್ ಮಾರ್ಕೊಂಡಿರೋರು ಇದ್ದಾರೆ. ಏ ನನಗೇನು ಆಗಲ್ಲ ಬಿಡು ಅಂದ್ಕೊಂಡು ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಲ್ಲ, ಟರ್ಮ್ ಇನ್ಸೂರೆನ್ಸ್ ಏ ನಾನು ಸತ್ಮೇಲೆ ನಮ್ಮನೆಯವ್ರಿಗೆ ಹೋಗೋದಕ್ಕೆ ನಾನು ಯಾಕೆ ದುಡಿಲಿ ಅಂದ್ಕೊಂಡು ಮಾಡಿರಲ್ಲ. But entire family. ನಮಸ್ತೆ. ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಇದು ಯಶಸ್ವಿ ಬದುಕಿನ ಮಾರ್ಗಸೂಚಿ ಅಂತ ಅನ್ನಿಸ್ತಾ ಇದೆಯಾ day by day? Okay, so ನಿನ್ನೆ ನಾವು ನೋಡಿದ್ವಿ, ನಿನ್ನೆ ಮೊನ್ನೆ ಎಪಿಸೋಡ್ ನಿಮ್ಮ ಹಣಕಾಸನ್ನು ಸರಿಯಾಗಿ ನಿರ್ವಹಿಸಿ ಅಂತ. ಮೊದಲನೇ ದಿನ ಹಣಕಾಸಿನ ಒಂದು ಮಹತ್ವ ತಿಳ್ಕೊಂಡ್ವಿ. ಎರಡನೇ ದಿನ ಹಣಕಾಸಿನ ಆದಾಯ, ಖರ್ಚು, ಉಳಿತಾಯಗಳನ್ನು, ಸಾಲದ ಬಗ್ಗೆ ತಿಳ್ಕೊಂಡ್ವಿ. ಇವತ್ತು ಹೂಡಿಕೆಗಳು ಅಂದರೆ ನಾವು ನಿನ್ನೆ ಎಪಿಸೋಡಲ್ಲಿ ನೋಡಿದ್ವಿ ಮೂವತ್ತು ಪರ್ಸೆಂಟ್ನ ಉಳಿತಾಯ ಮಾಡಿ ಅಂತ ಅಲ್ವಾ. ಅರವತ್ತು ಪರ್ಸೆಂಟ್ ಖರ್ಚಾದರೆ ಇನ್ನು ಮಿಕ್ಕಿದ್ದು ಒಂದು ನಲವತ್ತು ಪರ್ಸೆಂಟ್ನ ಉಳಿತಾಯ ಮಾಡಿ ಅನ್ನೋದನ್ನು ನಾವು ನಿನ್ನೆ ಎಪಿಸೋಡಲ್ಲಿ ನೋಡಿದ್ವಿ. ಇವತ್ತು ಅದನ್ನು ಆ ಉಳಿತಾಯ ಮಾಡಿರೋ ಅಮೌಂಟನ್ನು ಬರೀ ಕೂಡಿಡಬೇಕಾ ಅಥವಾ ಏನು ಮಾಡಬೇಕು ಅಂತ ನೋಡೋಣ. ಏನು ಮಾಡಬೇಕು ಅಂದರೆ ಹೂಡಿಕೆ ಮಾಡಬೇಕು. ಇನ್ವೆಸ್ಟ್ ಅನ್ನೋ ಹೆಸರು ಈಸಿಯಾಗಿ ಈಸಿ ಪೀಪಲ್ಗೆ, ಸಾಮಾನ್ಯ ಪೀಪಲ್ಗೆ ಅರ್ಥ ಆಗಲ್ಲ. ಇನ್ವೆಸ್ಟ್ಮೆಂಟ್ ಅನ್ನೋ ಒಂದು ಪ್ರಪಂಚ ಬಹಳ ದೊಡ್ಡದು ಆ್ಯಂಡ್ ಇನ್ವೆಸ್ಟರ್ಸ್ಗೆ ಇರೋ ವ್ಯಾಲ್ಯೂ ಒಂದು ಕಂಪನಿಯ ಓನರ್ಗೂ ಇರೋದಿಲ್ಲ ಅಂತ ನನಗೆ ಅರ್ಥ ಆಗಿದ್ದೆ ಈ ಒಂದು ಹಣಕಾಸಿಗೆ ಸಂಬಂಧಪಟ್ಟಂತೆ ನಾಲೆಜ್ಗಳನ್ನು ನಾನು ತೊಗೊಳಕ್ಕೆ ಶುರು ಮಾಡಿದ್ಮೇಲೆ. ಓಕೆ, ಸೊ ಹೇಗೆ ಅಂತ ನೋಡೋಣ. ಈ ಹಿಂದೆ ಉಳಿತಾಯಕ್ಕೆ ಮಹತ್ವ ಇತ್ತು. ಉಳಿತಾಯ ಮೊತ್ತವನ್ನು ಸಾಮಾನ್ಯವಾಗಿ ಬ್ಯಾಂಕ್ಗಳಲ್ಲಿ ಇಡೋದು, ಎಫ್ ಡಿ ಮಾಡೋದು ಇತ್ತು. ಆದರೆ ಈಗ ಕಾಲ ಬದಲಾಗಿದೆ. ಬದಲಾವಣೆಗೆ ರೆಡಿ ಇರಿ ಅಂತ ಲಾಸ್ಟಲ್ಲ ಲಾಸ್ಟ್ ಎಪಿಸೋಡ್ಗಳಲ್ಲಿ ನೋಡಿದ್ವಲ್ಲ. ಸೊ ಕಾಲ ಬದಲಾಗಿದೆ. ಅದೇನೆಂದರೆ ಹಣಕಾಸನ್ನು ಉಳಿತಾಯ ಬರೀ ಉಳಿತಾಯ ಮಾಡಿದ್ರೆ ಸಾಲಲ್ಲ, ನಿರೀಕ್ಷೆಗೂ ಮೀರಿ ಬೆಳೆಯಲು ಪ್ರಯತ್ನಿಸಿ ಹಣವನ್ನೇ ದುಡಿಯುವಂತೆ ಮಾಡಬೇಕು ಅನ್ನೋದು ಈಗಿನ ತಂತ್ರವಾಗಿದೆ. ಹಾಗಿದ್ರೆ ಏನೇನು ಮಾಡ್ಬೋದು ನಮ್ಮ ನಾವು ಉಳಿತಾಯ ಮಾಡೋ ಹಣವನ್ನು ಅಂತ ಬಂದಾಗ, ನಾವು ಹೆಚ್ಚು ಹಣವನ್ನು ಅಂದರೆ ಒಂದು ಟೆನ್ ಪರ್ಸೆಂಟ್ ಹಣನ ಎವ್ರಿ ಮಂತ್ ಎತ್ತಿಡ್ತಾ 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 ಬಂದು ಒಂದು ಸೈಟ್ಗಳನ್ನು ಪರ್ಚೇಸ್ ಮಾಡೋದು ಆ್ಯಂಡ್ ಅದನ್ನು ಒಂದು ಎಂಟು ವರ್ಷ ಆದಮೇಲೆ ಸೇಲ್ ಮಾಡೋದು. ಸೊ ಇದನ್ನು ಮಾಡ್ಬೋದು. ಆದರೆ ಇದಕ್ಕೆ ನಮಗೆ ಹೆಚ್ಚಿನ ಹಣ ಹೂಡಿಕೆ ಬೇಕಾಗುತ್ತೆ. ಸೈಟ್ನ ಪರ್ಚೇಸ್ ಮಾಡೋಕ್ಕೆ ಸ್ವಲ್ಪ ಹೆಚ್ಚು ಹಣ ಬೇಕಾಗುತ್ತೆ. ಒಂದು ಟೆನ್ ಲ್ಯಾಕ್ ಇದೆ ಅಂದರೆ ನಾವು ಅಟ್ಲೀಸ್ಟ್ ಆ ಏರಿಯಾದಲ್ಲಿ ಒಂದು ಟೆನ್ ಲ್ಯಾಕಿಗೆ ಸಿಗುವಂಥದ್ದು, ಅಥವಾ ಒಂದು ಥರ್ಟಿ ಲ್ಯಾಕ್ ಇದೆ ಅಂದರೆ ಪರ್ಚೇಸ್ ಮಾಡಿ ಎಂಟು ವರ್ಷ ಬಿಟ್ಟು ತೊಗೊಳ್ಳೋವಂಥದ್ದು, ಅಥವಾ ಒಂದು ಜಾಗನ ತೊಗೊಂಡು ಲೇಔಟ್ ಆಗಿ ಮಾಡುವಂಥದ್ದು. ಸೊ ಈ ಥರ ಎಲ್ಲ ನಾವು ಮಾಡಿಕೊಂಡು ಹಣನ ಮತ್ತೆ ಬೆಳೆಸ್ತಾ ಹೋಗ್ಬೋದು. ಅಂದರೆ ಭೂಮಿಗಳ ಮೇಲೆ, ಕಟ್ಟಡಗಳ ಮೇಲೆ ಬಾಡಿಗೆ ಬರೋ ಥರ, ಲೀಸ್ಗಳು ಬರೋ ಥರ, ಈ ಥರ ಯಾವಾಗಲೂ ಹಣ ದುಡಿತಾ ಇರಬೇಕು. ಆ ಥರದ್ರ ಮೇಲೆ ನಾವು ಇನ್ವೆಸ್ಟ್ ಮಾಡ್ಬೋದು. ನಾವು ಸೈಟ್ಗಳ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಎಂಟು ವರ್ಷ ಆದಮೇಲೆ ಆ ಹಣ ಒಂದು ತಕ್ಕ ಮಟ್ಟಿಗೆ ನಮಗೆ ರಿಟರ್ನ್ ಕೊಡುತ್ತೆ. ಆದರೆ ನಾವು ಹಣವನ್ನು ರೆಂಟ್ ಪರ್ಪಸ್ಗೆ ಒಂದು ಬಿಲ್ಡಿಂಗ್ನ, ಕಮರ್ಷಿಯಲ್ ಬಿಲ್ಡಿಂಗ್ನ ಪರ್ಚೇಸ್ ಮಾಡಿದ್ರೆ ನಾವೇನು ಹಣನ ಹೂಡಿಕೆ ಮಾಡಿರ್ತೀವಿ ಆ ಒಂದು ಹಣ ಎವ್ರಿ ಮಂತ್ ನಮಗೆ ದುಡಿಯೋಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ನೀವು ಹಣವನ್ನು ಸುಮ್ಮನೆ ಎಫ್ ಡಿ ಆ ಥರ ಎಲ್ಲ ಇಡೋದ್ರ ಬದಲು ಈ ಥರದ್ರ ಮೇಲೆ ಇನ್ವೆಸ್ಟ್ ಮಾಡ್ಕೋಬೋದು. ಎರಡನೇದು ಮ್ಯೂಚುವಲ್ ಫಂಡ್. ಮ್ಯೂಚುವಲ್ ಫಂಡ್ ಅನ್ನೋದು ದೀರ್ಘಾವಧಿಯ ಹೂಡಿಕೆ ಉತ್ತಮ ಮಾರ್ಗವಾಗಿದ್ದು ಷೇರು ಮಾರುಕಟ್ಟೆ ಅಂತ ದಿಢೀರನೆ ಇದು ಏರಿಳಿತ ಆಗಲ್ಲ. ಇದು ವರ್ಷಕ್ಕೆ ಹತ್ತರಿಂದ ಹದಿನೈದು ಪರ್ಸೆಂಟ್ ರಿಟರ್ನ್ಸ್ನ ಕೊಡುತ್ತೆ. ಕಾಂಪೌಂಡಿಂಗ್ ತತ್ವದ ಆಧಾರದ ಮೇಲೆ ಹಣವನ್ನು ಬೆಳೆಸ್ತಾ ಹೋಗುತ್ತೆ. ಇದಕ್ಕೆ ನೀವು ಪ್ರತಿ ತಿಂಗಳು ಹತ್ತು ಪರ್ಸೆಂಟ್ ಅಂತ ಮ್ಯೂಚುವಲ್ ಫಂಡ್ಗೆ ನೀವು ಎತ್ತಿಡ್ತಾ ಬಂದರೆ, ನೀವು S I P systematic investment ಪ್ಲ್ಯಾನ್ನ ಮಾಡ್ತಾ ಬಂದರೆ ಮಾಸಿಕವಾಗಿ ಹೂಡಿಕೆ ಮಾಡಿ ದೀರ್ಘಾವಧಿಯಲ್ಲಿ ಖಂಡಿತ ಪವರ್ ಆಫ್ ಕಾಂಪೌಂಡಿಂಗ್ ತತ್ವದ ಮೂಲಕ ಸಾಕಷ್ಟು ಲಾಭವನ್ನು ಪಡೆಯಬಹುದು. ಹಾಗಾಗಿ ನಮ್ಗೆ ಹಣ ಬರ್ತಾ ಇದೆ, ಅದನ್ನು ಎಲ್ಲೋ ಒಂದು ಕಡೆ ಹಾಕ್ಬಿಡೋದು, ಏನು ಮಾಡಿಬಿಡ್ತೀವಿ ನಾವು ಅಂದರೆ ಸಡನ್ನಾಗಿ ತೆಗೆದುಬಿಡೋದು, ಹಿಂಗೆ ಮಾಡ್ತೀವಿ. ಅದ್ರ ಬದಲು ಈಗ ಈ ಸಿ ನಾನು ಎಲ್ರಿಗೂ ಏನು ಹೇಳ್ತೀನಿ, ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಈಗ ಇಪ್ಪತ್ತೆರಡು ವರ್ಷ ಇಪ್ಪತ್ತ್ಮೂರು ವರ್ಷದಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋರಿಗೆ ನಾನು ಈ ಐಡಿಯಾ ಕೊಡ್ತೀನಿ. ಏನಂತ ಐಡಿಯಾ ಕೊಡ್ತೀನಿ? ನೀವು ಈಗ ಸ್ಟಾರ್ಟ್ ಮಾಡಿದ್ದೀರಾ, ಎಷ್ಟು ಸ್ಯಾಲ್ರಿ ಬರ್ತಾ ಇದೆ, ಆ್ಯಂಡ್ ನಮ್ಮಲ್ಲಿ ಫೈನಾನ್ಷಿಯಲ್ ಅಡ್ವೈಸರ್ ಎಲ್ರಿಗೂ ಅಡ್ವೈಸ್ ಕೊಟ್ಟಿದ್ದಾರೆ, ನೀವು ಆಲ್ರೆಡಿ ಈ ten ten percent investment start ಮಾಡಿದ್ದೀರಾ ನನಗೆ ಗೊತ್ತು. ಬಟ್ ನನಗೆ ಯಂಗ್ಸ್ಟರ್ಸ್ಗಳದ್ದು ನಂಗೆ ಒಳ್ಳೆ ಖುಷಿ ಕೊಡುತ್ತೆ. ಯಾಕಂದರೆ ಇಪ್ಪತ್ನಾಲ್ಕು ವರ್ಷಕ್ಕೆ ಅವ್ರು ದುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ಅವರ ಇನ್ಕಮಲ್ಲಿ ಈ ಥರ ಎಲ್ಲದಕ್ಕೂ ಎತ್ತಿಡಿಸ್ತಾ ಬರ್ತಾ ಇದ್ದಾರೆ. ನಮ್ಮ ಸ್ಕೂಲಲ್ಲೇ ಫೈನಾನ್ಷಿಯಲ್ ಅಡ್ವೈಸರ್ ಭಾವನೆಗಳಿಗೊಂದು ಶಾಲೆಯಲ್ಲೇ ಗೈಡ್ ಮಾಡ್ತಾರೆ. ಆ್ಯಂಡ್ ಅವರು ಯಾವ ಮಂತು ಯಾವುದನ್ನು ನೀವು ಹೂಡಿಕೆ ಮಾಡಬೇಕು, ಯಾವುದ್ರ ಮೇಲೆ ಹಾಕಬೇಕು ಅಂತ. ನಂಗೆ ರೀಸೆಂಟಾಗಿ ಒಬ್ಬರು ನಮ್ಮ ಸ್ಟೂಡೆಂಟ್ ಶೇರ್ ಮಾಡ್ತಾಯಿದ್ರು, ಹದಿನೈದು ಸಾವಿರ ಇನ್ವೆಸ್ಟ್ ನಾನು ಇಟ್ಟಿದ್ದೆ, ಸೊ ಅದು ನನಗೆ ಫಾರ್ಟಿ ಏಯ್ಟ್ ತೌಸಂಡ್ ಗ್ರೋ ಆಗಿದೆ ಅಂತ ಹೇಳಿ ನಂಗೆ ತುಂಬ ಖುಷಿ ಆಯಿತು. ಸೊ ಅವರು ಹಣನ ಆಲ್ರೆಡಿ ಗಳಿಸೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಓಕೆ, ಈ ಥರ ತುಂಬ ಜನ ಪ್ರಾಫಿಟ್ ಕೂಡ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ಹೂಡಿಕೆ ಅನ್ನೋ ಮೈಂಡ್ಸೆಟ್ ಕ್ರಿಯೇಟ್ ಆಗಿದೆ. ಸೊ ಮ್ಯೂಚುವಲ್ ಫಂಡಲ್ಲಿ ನಾವು ಟೆನ್ ಪರ್ಸೆಂಟ್ ಎತ್ತಿಡೋದು ಎವ್ರಿ ಮಂತ್. ಈಗಲಿಂದಾನೆ ನಿಮ್ಮ ಮಕ್ಕಳುಗಳಿಗಾದರೂ ಇದನ್ನು ಹೇಳ್ಕೊಡಿ. ಕೆಲಸ ಸಿಕ್ತಿದ್ದಂಗೆ ಹತ್ತು ಪರ್ಸೆಂಟು ಸೈಟ್ ಪರ್ಚೇಸ್ ಮಾಡೋಕ್ಕೆ ಅಂತ every month ten ten percent ಎತ್ತಿಡಬೇಕು. ಇನ್ನು ಟೆನ್ ಪರ್ಸೆಂಟು ಮ್ಯೂಚುವಲ್ ಫಂಡ್ಗೆ, ಇನ್ನು ಟೆನ್ ಪರ್ಸೆಂಟು ಚಿನ್ನದ ಮೇಲೆ ಹೂಡಿಕೆ ಮಾಡಬೇಕು.
ಚಿನ್ನ ಅನ್ನೋದು ಇವತ್ತು ಬಹಳ ಏನು ಯಾವತ್ತೂ ಕಡಿಮೆ ಆಗದೇ ಇರುವಂಥ ಒಂದು ಹಂತಕ್ಕೆ ಹೋಗುವಂಥದ್ದು, ಕರೆಕ್ಟಾ? ನಾವಿವಾಗ ಕೌಂಟ್ ಮಾಡಿದ್ರೆ ಇವತ್ತಿನ ಮದುವೆ ಒಂದು ಹತ್ತಿಪ್ಪತ್ತು ಲಕ್ಷಕ್ಕೆ ಮದುವೆ ಆಗ್ತಾ ಇದೆ ಅಂದರೆ ಇನ್ನೊಂದು ಹತ್ತು ಹದಿನೈದು ವರ್ಷ ಬಿಟ್ಟರೆ ಐವತ್ತು ಲಕ್ಷ ಮದುವೆ ಖರ್ಚು ಬೇಕಾಗುತ್ತೆ, ಯಾಕಂದರೆ ಅಷ್ಟು ಬೆಳೆದಿರುತ್ತೆ. ಓಕೆ, ಹಾಗಾಗಿ ಈಗಲಿಂದಲೇ ನಾವು ಚಿನ್ನದ ಮೇಲೆ ಹೂಡಿಕೆ ಮಾಡ್ಕೊಂಡು ಬಂದರೆ ಅವತ್ತಿಗೆ ನಮಗೆ ಬಹಳ ಗ್ರೋತ್ ಆಗಿರುತ್ತೆ. ಆ್ಯಂಡ್ ಟು ಬಿ ಫ್ರ್ಯಾಂಕ್, ಚಿನ್ನದ ವಿಚಾರಕ್ಕೆ ಬಂದರೆ ನಾನು ಮದುವೆ ಆದಮೇಲೆ ಒಂದು ಮೂರು ಲಕ್ಷ ಗೋಲ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಿ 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 ಆ ಮೂರು ಲಕ್ಷನ ಫೈವ್ ಲ್ಯಾಕ್ಸ್ ತನಕ ಗ್ರೋ ಮಾಡಿಸಿದ್ದೆ. ಅಂದರೆ ಫೈವ್ ತ್ರೀ ಲ್ಯಾಕ್ ಬಿಟ್ಟು ಫೈವ್ ಲ್ಯಾಕ್ ಅಂದರೆ ಏಯ್ಟ್ ಲ್ಯಾಕ್ಸ್ ಗೋಲ್ಡು ಗೋಲ್ಡ್ ಗೋಲ್ಡನ್ನ ದುಡಿಯೋ ಹಾಗೆ. ಓಕೆ, ಸೊ ಈ ಥರ ಇನ್ವೆಸ್ಟ್ಮೆಂಟ್ಸ್ ಮಾಡ್ತಾ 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 ಗೋಲ್ಡ್ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ದಾಗಿರ್ಬೋದು. ಆ್ಯಂಡ್ ಇಲ್ಲಿರೋ ಎಲ್ಲ ಹೂಡಿಕೆಗಳ ಮೇಲೂ ಇನ್ವೆಸ್ಟ್ಮೆಂಟ್ಸ್ ಮಾಡಿದ್ದೀವಿ. ಆ್ಯಂಡ್ ಈ ಐಡಿಯಾ ನಮಗೆ ಗೊತ್ತೇ ಇರಲಿಲ್ಲ. ದುಡಿತಾ ಇದ್ದೀವಿ, ಉಳಿತಾಯ ಮಾಡ್ತಾ ಇದ್ದೀವಿ, ಒಂದು ಫಾರಿನ್ ಟ್ರಿಪ್ಗೆ ಹೋಗಿ ಬರೋದು, ಕಾರ್ ಇ ಎಮ್ ಐ ಕಟ್ಟೋದು, ಇದೇ ಲೈಫ್ ಅಂತ ಅಂದ್ಕೊಂಡಿದ್ವಿ. ಬಟ್ ಆಸ್ತಿ ಮಾಡಬೇಕು ಲೈಫಲ್ಲಿ. ಓಕೆ, ಅದೇ ನಿಜವಾಗ್ಲೂ ಆರ್ಥಿಕ ಶಿಸ್ತನ್ನು ಸರಿಯಾಗಿ ಯಾರು ಕಲ್ತಿರ್ತಾರೆ ಅವರು ಆಸ್ತಿ ಮಾಡ್ತಾರೆ, ಖರ್ಚು ಮಾಡಲ್ಲ. ಓಕೆ, ಸೊ ಕಾರ್ ಬೇಕು, ಫಾರಿನ್ ಟ್ರಿಪ್ ಬೇಕು, ಇವೆಲ್ಲ ನಮ್ಮ ಉಳು ಇದು ಇದಕ್ಕೆಲ್ಲ ಇನ್ವೆಸ್ಟ್ ಮಾಡಿ ಉಳ್ದಿರೋದನ್ನು ನಾವು ಇಟ್ಟು ಆಮೇಲೆ ನಾವು ಒಂದು ವರ್ಷಕ್ಕೆ ಒಂದು ಟ್ರಿಪ್ ಹೋಗೋದು, ಅವೆಲ್ಲ ಎಂಜಾಯ್ ಮಾಡೋಣ. ಬಟ್ ಟ್ರಿಪ್ಪಿಗೆ ಹೋಗಿ ಬಂದು ಉಳ್ತಿದ್ ಉಳ್ದಿರೋದನ್ನು ಇನ್ವೆಸ್ಟ್ ಮಾಡೋದಲ್ಲ, ಇನ್ವೆಸ್ಟ್ ಮಾಡಿ ಆಮೇಲೆ ಟ್ರಿಪ್ಪಿಗೆ ಹೋಗಬೇಕು. ಓಕೆ, ಸೊ ಚಿನ್ನದ ಮೇಲೆ ಹೂಡಿಕೆ ಆಗಿರ್ಬೋದು, ಈ ಥರ ಹೂಡಿಕೆಗಳಿಗೆ ಒಂದು ಫೈವ್ ಪರ್ಸೆಂಟು ಅಂದರೆ R D, P P F ಆಗಿರ್ಬೋದು, ಎನ್ ಎಸ್ ಸಿ ಆಗಿರ್ಬೋದು, ಏನು ಎನ್ ಎಸ್ ಸಿ, ಆಮೇಲೆ ಹೆಣ್ಣು ಮಕ್ಕಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರ್ಬೋದು, ಇವೆಲ್ಲದಕ್ಕೂ ಒಂದು ಫೈವ್ ಪರ್ಸೆಂಟ್ನ ನಾವು ಎತ್ತಿಡ್ತಾ ಬರಬೇಕು. ನನಗೆ ರೀಸೆಂಟಾಗಿ ಗೊತ್ತಾಗಿದ್ದೇನೆಂದರೆ, ಅಂದರೆ ನಾ ಒಬ್ಬರಿಗೆ ನಾನು ಬರ್ತಡೇ ಗಿಫ್ಟ್ ಕೊಡೋದಕ್ಕೆ, ಓಕೆ, ಒಂದು ಮಗುದು ಬರ್ತಡೇ ಆಯಿತು. ಆ ಮಗು ಬರ್ತಡೇಗೆ ನಾನು ಗಿಫ್ಟ್ ಮಾಮೂಲಿ ಗಿಫ್ಟ್ ಕೊಡಬೇಕಲ್ಲ, ನನ್ನ ಹಸ್ಬೆಂಡ್ ಏನು ಕೊಡೋಣ ಮಗುಗೆ ಅಂತ ಕೇಳಿದ್ರು, ಒಂದು ವರ್ಷದ್ದು. ನಾನು ಸಿಂಪಲ್ಲಾಗಿ ಹೇಳಿದ್ದೇನೆಂದರೆ, ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಗೆ ಒಂದು ಮ್ಯೂಚುವಲ್ ಫಂಡ್ ಅಕೌಂಟ್ ಓಪನ್ ಮಾಡಿಸ್ತೀನಿ, ನಮ್ಮ ಫೈನಾನ್ಷಿಯಲ್ ಅಡ್ವೈಸರ್ಗೆ ಹೇಳಿಬಿಟ್ಟು ಅವ್ರು ಮಾಡಿಸ್ಲಿ. ಟೂ ಮಂತ್ಸ್ ಮ್ಯೂಚುವಲ್ ಫಂಡನ್ನ ನಾವು ಪೇ ಮಾಡೋಣ ಫಸ್ಟ್ ಟೂ ಮಂತ್ಸು, ಆಮೇಲೆ ಎವ್ರಿ ಮಂತ್ ಅವ್ರು ಕಟ್ಕೊಂಡು ಹೋಗೋಕೆ ಕೇಳೋಣ. ಏಯ್ಟೀನ್ ಇಯರ್ಸ್ ಅವರು ಕಟ್ಟಿದ್ರೆ ಆ ಮಗುಗೆ ಟ್ವೆಂಟಿ ಫೈವ್ ಇಯರ್ಸ್ ಅಷ್ಟೊತ್ತಿಗೆ ಒನ್ ಸಿ ಆರ್ ತನಕ ಅಮೌಂಟ್ ಸಿಗುತ್ತೆ. ಸೊ ಅವಳ ಎಜುಕೇಷನ್, ಅವಳ ಮದುವೆ ಎಲ್ಲವೂ ಆಗುತ್ತೆ. ಇದು ನಾವು ಅವ್ರಿಗೆ ಕೊಡ್ಬೋದಾದಂಥ ಒಂದು ಬೆಸ್ಟ್ ಗಿಫ್ಟ್ ಅನಿಸುತ್ತೆ ಅಂತ ನಾನು ನನ್ನ ಹಸ್ಬೆಂಡ್ ಹತ್ರ ಡಿಸ್ಕಸ್ ಮಾಡಿದೆ. ಅವ್ರು ಅದನ್ನು ಅಗ್ರಿ ಮಾಡಿದ್ರು, ಹಾಂ ಓಕೆ ಮಾಡೋಣ ಅಂತ. ಸೊ ಬರ್ತಡೇ ಅವ್ರಿಗೂ ಕೂಡ ನಾವು ಇನ್ಫಾರ್ಮ್ ಮಾಡಿದ್ವಿ. ಸೊ ಅಕೌಂಟ್ ಓಪನ್ ಮಾಡಿಸ್ತಾ ಇದ್ದೀವಿ, ಜಸ್ಟ್ ರೀಸೆಂಟಾಗಿ ಆಗಿದ್ದು ಬರ್ತಡೇ. ಸಿ, ಎಷ್ಟು ಒಳ್ಳೆ ಐಡಿಯಾ ಅಲ್ವಾ? ಸೊ ಒಂದು ಬರ್ತಡೇ ಮಾಡಿಸೋದ್ರ ಬದಲು, ಬರ್ತಡೇ ಗಿಫ್ಟ್ ತೊಗೊಂಡೋಗೋದ್ರ ಬದಲು ಮೊದಲನೇ ಇನ್ವೆಸ್ಟ್ಮೆಂಟ್ ಅಕೌಂಟ್ ಓಪನ್ ಮಾಡಿಸ್ತೀನಿ, ಮಾಡಿಸ್ಬಿಟ್ಟು ಮೊದಲನೇ ಇನ್ವೆಸ್ಟ್ಮೆಂಟ್ ನಾನು ಮಾಡ್ತೀನಿ, ನೀನು ಮಾಡ್ಕೊಂಡು ಹೋಗು ಅಂದರೆ ಅದೊಂದು ಅವ್ರ ತಲೆಗೆ ಬರುತ್ತೆ. ಆ್ಯಂಡ್ ಇವತ್ತು ಅವ್ರು ಮಾಡೋದು ಇಪ್ಪತ್ತೈದು ವರ್ಷ ಆದಮೇಲೆ ಇದು ಅವ್ರು ಕೊಟ್ಟಂಥ ಮೊದಲನೇ ಗಿಫ್ಟ್ ಅಂತ ಅವ್ರಿಗೆ ನೆನಪಾಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಈ ಥರನೂ ಕೂಡ ಗಿಫ್ಟ್ ಕೊಡ್ಬೋದು, ಯೋಚನೆ ಮಾಡಿ ಕ್ರಿಯೇಟಿವಿಟಿಯಾಗಿ. Okay, so next emergency fund ತುಂಬ ಇಂಪಾರ್ಟೆಂಟ್. ಯಾಕೆ? Because ಯಾವಾಗ ಏನಾಗುತ್ತೆ ನಮ್ಮ ಲೈಫ್ ಗೊತ್ತಿಲ್ಲ. ಸಡನ್ನಾಗಿ ನಮ್ಮ ಹತ್ರ ಎಲ್ಲ ಇರುತ್ತೆ, ಆದರೆ ನಮ್ಮ ಕೈಯಲ್ಲಿ ದುಡ್ಡಿರಲ್ಲ. ಸಡನ್ನಾಗಿ ಯಾರಿಗೋ ಹೆಲ್ತ್ ಅಪ್ಸೆಟ್ ಆಗಿಬಿಡುತ್ತೆ, ಒಂದು ಹೆಲ್ತ್ ಇನ್ಸೂರೆನ್ಸ್ ಮಾಡಿಸ್ಕೊಂಡಿರಲ್ಲ, ಟರ್ಮ್ ಇನ್ಸೂರೆನ್ಸ್ ಮಾಡ್ಕೊಂಡಿರಲ್ಲ, ಎಷ್ಟು ಸಫರ್ ಆಗ್ತೀವಿ. ಸೊ ದಯವಿಟ್ಟು ಹೆಲ್ತ್ ಇನ್ಸೂರೆನ್ಸು, ಟರ್ಮ್ ಇನ್ಸೂರೆನ್ಸು, ಏ ಹೆಲ್ತ್ ಹಾಳಾದರೆ ತಾನೇ ಹೆಲ್ತ್ ಇನ್ಸೂರೆನ್ಸು, ಸುಮ್ಮನೆ ಯಾಕೆ ಅನ್ಕೊತೀವಿ. ಹೆಲ್ತ್ ಹಾಳಾದಾಗ ಎಷ್ಟು ಜನಕ್ಕೆ ಈ ಅನುಭವ ಆಗಿರುತ್ತೆ, ನೀವು ಅವ್ರನ್ನ ಕೇಳಿ ಅರ್ಥ ಮಾಡ್ಕೊಳ್ಳಿ. ನಿಮಗಿನ್ನೂ ಅನುಭವ ಆಗಿಲ್ಲ ಅಂದರೆ ಸಡನ್ನಾಗಿ ಹತ್ತು ಲಕ್ಷ, ಐದು ಲಕ್ಷ, ಇಪ್ಪತ್ತು ಲಕ್ಷ ಅಂತ ಖರ್ಚಾಗುತ್ತೆ, ಬಟ್ ಏನೂ ಇರೋದಿಲ್ಲ. ಆದರೆ ಅದನ್ನು ದುಡಿಬೇಕಾದ್ರೆ ಒಂದು ಫೈವ್ ಪರ್ಸೆಂಟ್ ಅಷ್ಟು ಹಣವನ್ನು ನಾವು ಹೆಲ್ತ್ ಇನ್ಸೂರೆನ್ಸ್ ಕಟ್ಕೊಂಡು ಬಂದಿದ್ದಿದ್ರೆ ಎಮರ್ಜೆನ್ಸಿ ಫಂಡ್ ಅಂತನಾದರೂ ಇರ್ತಿತ್ತು. ಎಷ್ಟೋ ಜನ ಮನೆ ಮಠ ಮಾರ್ಕೊಂಡಿದ್ದೋರು ಇದ್ದಾರೆ, ಆಸ್ತಿಗಳನ್ನು ಮಾರ್ ಮಾರ್ಕೊಂಡಿರೋರು ಇದ್ದಾರೆ. ಏ ನನಗೇನು ಆಗಲ್ಲ ಬಿಡು ಅಂದ್ಕೊಂಡು ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಲ್ಲ. ಟರ್ಮ್ ಇನ್ಸೂರೆನ್ಸ್, ಏ ನಾನು ಸತ್ಮೇಲೆ ನಮ್ಮನೆಯವ್ರಿಗೆ ಹೋಗೋದಕ್ಕೆ ನಾನು ಯಾಕೆ ದುಡಿಲಿ ಅಂದ್ಕೊಂಡು ಮಾಡಿರಲ್ಲ, ಬಟ್ ಎಂಟೈರ್ ಫ್ಯಾಮಿಲಿ ಸಫರ್ ಆಗುತ್ತೆ. ಸೊ ಈ ಎಮರ್ಜೆನ್ಸಿ ಫಂಡ್ ಅನ್ನೋದು ತುಂಬ important, term insurance, health insurance. ಈಗ ಯೋಚನೆ ಮಾಡಿ, ನೀವು ದುಡಿತಾ ಇದ್ದೀರಾ, ನೀವು ಮೇಡಮ್ ನಾನು ದುಡಿತಿರೋದೇ ಹತ್ತು ಸಾವಿರ, ಅದರಲ್ಲಿ ಇದೆಲ್ಲ ಮಾಡ್ಬೋದಾ? ಖಂಡಿತ ಮಾಡ್ಬೋದು. ನಾನು ಇದನ್ನೇ ಫಸ್ಟ್ ಪ್ರಶ್ನೆ ಕೇಳಿದ್ದು ನಮ್ಮ ಎಮೋ ಜಿಮ್ಗೆ ಬರುವಂಥ ಪೀಪಲಲ್ಲಿ ಕೆಲವರು ಹತ್ತು ಸಾವಿರ ದುಡಿತಾ ಇರ್ಬೋದು, ಕೆಲವರು ಇಪ್ಪತ್ತು ಸಾವಿರ ದುಡಿತಾ ಇರ್ಬೋದು. ಯಾಕಂದರೆ ಟೈಲರಿಂಗ್ ಮಾಡೋರಿದ್ದಾರೆ, ಹೌಸ್ ವೈಫ್ ಅವರಿದ್ದಾರೆ, ಅವ್ರಿಗೆಲ್ಲನೂ ಕೂಡ ಫೈನಾನ್ಷಿಯಲ್ ಅಡ್ವೈಸ್ ನೀವು ಹೆಂಗೆ ಕೊಡ್ತೀರಾ ಅಂತ ಈ ಒಂದು ನಮ್ಮ ಭಾವನೆಗಳಿಗೊಂದು ಶಾಲೆಗೆ ಅವ್ರನ್ನ ಕೊಲ್ಯಾಬ್ರೇಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅವ್ರ ಜೊತೆ ನಾನು ತುಂಬ ಸಲ ಕೂತ್ಕೊಂಡಿದ್ದೀನಿ. ಈಗ ನಾನು ಹೌಸ್ ವೈಫ್, ನಾನು ದುಡಿತಾ ಇರೋದೇ ಇಷ್ಟು, ಇದಕ್ಕೆ ನಾನು ಹೆಂಗೆ ಮಾಡ್ಕೋಬೋದು, ಹೇಗೆ ನಾನು ಕೂಡ ಕೋಟಿ ಕನ್ಸು ಕಾಣ್ಬೋದು, ನನ್ನ ಇಬ್ಬರು ಮಕ್ಕಳ ಎಜುಕೇಷನ್ನ ನಾನು ಹೇಗೆ ನಡೆಸ್ಬೋದು, ಈ ಥರ ತುಂಬ ಪ್ರಶ್ನೆಗಳನ್ನ ಕೇಳಿ ಅವ್ರ ಹತ್ರ ಪ್ಲ್ಯಾನ್ ಹಾಕ್ಸ್ಕೊಂಡು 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 ಓಕೆ ಇದು ನಾರ್ಮಲಿ ದುಡಿತಾ ಇರೋರ್ಗೂ ಕೂಡ ಸಾಧ್ಯ ಅಂತ ನಂಬಿಕೆ ಬಂದಮೇಲೆ ಅವ್ರನ್ನ ನಾನು I mean ನಮ್ಮ ಒಂದು ಭಾವನೆಗಳಿಗೊಂದು ಶಾಲೆಯಲ್ಲಿ ಹಣಕಾಸಿಗೆ ಕೂಡ ಹಣಕಾಸಿನ ತಜ್ಞರು ಕೂಡ ಬೇಕು ಅಂತ ಹೇಳಿ ಅವ್ರ ಜೊತೆ ನಾವು ಕೊಲ್ಯಾಬ್ರೇಟ್ ಆದ್ವಿ. ಆ್ಯಂಡ್ ಇದನ್ನು ನಾನು ಕ್ಲಾಸಸಲ್ಲಿ ತರಕ್ಕೆ ಮುಂಚೆನೇ ನಾವು ಫ್ಯಾಮಿಲಿ ಆ್ಯಂಡ್ ನಾವೆಲ್ಲ ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಬೇಕು ಅವರ ಗೈಡೆನ್ಸ್ ಮೂಲಕ ಮಾಡೋದ್ರ ಜೊತೆಗೆ ಎವ್ರಿ ಮಂತ್ ನಮ್ಮ ಪೋರ್ಟ್ಫೋಲಿಯೋ ಅವರು ಏನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಮುಂದಿನ ಭವಿಷ್ಯದ ಬಗ್ಗೆ ಭಯ ಇಲ್ಲದೆ ಮುಂದಿನ ಕನಸುಗಳನ್ನು ಸ್ಪಷ್ಟವಾಗಿ ಕಾಣೋಕ್ಕೆ ಸಾಧ್ಯ ಆಗ್ತಾ ಇರೋದೇ ಬ್ಯಾಕ್ ಎಂಡಲ್ಲಿ ನಾವು ಮಾಡ್ತಾ ಇರುವಂತಹ ಕೆಲಸ. ನಾವು ಹಿಂದೆ ಎಲ್ಲ ಒಂದು ಮೂರು ಎಪಿಸೋಡ್ ಮುಂಚೆ ನೋಡಿದ್ವಿ, ಯಾರಿಗೆ ಓವರ್ ಥಿಂಕಿಂಗ್ ಇರುತ್ತೆ ಅಂದರೆ ಯಾರಿಗೆ ಅವ್ರ ಮೇಲೆ ನಂಬಿಕೆ ಇರಲ್ಲ, ಯಾರು ಅವ್ರ ಬಗ್ಗೆ ತಿಳ್ಕೊಂಡಿರಲ್ಲ, ಅವರಿಗೆ ಭಯ ಕಾಡುತ್ತೆ ಭವಿಷ್ಯದ ಬಗ್ಗೆ ಅಂತ. ಅದು ಸತ್ಯ. ನಮಗೆ ನಮ್ಮ ಬ್ಯಾಕ್ ಎಂಡಲ್ಲಿ ಏನೇನೆಲ್ಲ ಸೇಫ್ಟಿ ಇದೆ, ನಮ್ಮ ಭದ್ರತೆಗಳೇನಿದೆ, ನಮ್ಮದು ಏನೆಲ್ಲ ನಮ್ಮ ನಮ್ಮ ಬಗ್ಗೆ ನಮಗೆ ತಿಳ್ಕೊಂಡು ನಾವು ಅದಕ್ಕೆ ಬೇಕಾಗಿರೋ ಪ್ರಿಪ್ರೇಷನ್ನ ನಾವು ಮಾಡ್ಕೊಂಡಿದ್ರೆ ಮುಂದೆ ಬರುವಂಥ ಯಾವುದೇ ಆಗಿರ್ಬೋದು ಅದನ್ನು ಫೇಸ್ ಮಾಡೋಣ ಬಿಡು ಅನಿಸುತ್ತೆ. ಆ್ಯಂಡ್ ಕೊರೋನಾ ಟೈಮಲ್ಲಿ ಇದನ್ನು ತುಂಬ ಜನ ಕೇಳಿರ್ಬೋದು, lower class people, middle class people ಎಲ್ಲರೂ ಶಾಕ್ ಆದರು. ಬಟ್ ಅಪ್ಪರ್ ಕ್ಲಾಸ್ ರಿಚ್ ಪೀಪಲ್ಗಳು ತಲೆನೇ ಕೆಡ್ಸ್ಕೊಂಡಿಲ್ಲ.
ಕೊರೋನಾ ಬರಲಿ ಏನು ಬರಲಿ ಅವ್ರು ಧಾಮ್ ಧೂಮ್ ಅಂತ ಎಂಜಾಯ್ ಮಾಡ್ತಾಯಿದ್ರು. ರೀಸನ್ ಏನಂದರೆ ಅವ್ರ ಹತ್ರ ಹಣ ಇತ್ತು, ನಿರಂತರವಾಗಿ ಹಣ ಬರೋದಕ್ಕೆ ಸಾಕಷ್ಟು ಮೂಲಗಳಿತ್ತು. ಇಡೀ ಅಂಗಡಿಗಳು ಕ್ಲೋಸ್ ಆಗಿ ಕೊರೋನಾದಲ್ಲಿ ಏನು ವ್ಯಾಪಾರ ಆಗದೆ ಇದ್ರು, ಸಿ ಒಂದು ಅಂಗಡಿ ಇದೆ, ವ್ಯಾಪಾರದಿಂದ ಬರೋ ದುಡ್ಡಲ್ಲೇ ಜೀವನ ನಡೆಸ್ತಾ ಇರೋರು ಶ್ರೀಮಂತರಲ್ಲ. ಹಣವನ್ನು ಹೂಡಿಕೆ ಮಾಡಿ ಹಣದಿಂದ ಹಣವನ್ನು ಸಂಪಾದನೆ ಮಾಡ್ತಾ ಇರೋರೇ ನಿಜವಾಗ್ಲೂ ಕೂಡ ವೆಲ್ದಿ ಪೀಪಲ್ ಅಂತ ಕರೀತಾರೆ. ಶ್ರೀಮಂತಿಕೆಗೂ ಸಂಪತ್ತಿಗೂ ವ್ಯತ್ಯಾಸವಿದೆ. ಕೊರೋನಾ ಟೈಮಲ್ಲಿ ಇದು ಅರ್ಥ ಆಗಿದ್ದು ನನಗೂ ಕೂಡ. ಯಾಕಂದರೆ ಕೆಲಸ ಮಾಡ್ತಾ ಇದ್ದೀವಿ, ಸಡನ್ನಾಗಿ ಜಾಬ್ ಹೋಗ್ಬಿಟ್ರೆ ಅಥವಾ ವ್ಯಾಪಾರ ಸ್ಟಾಪ್ ಆಗಿಬಿಟ್ರೆ ದುಡ್ಡು ಬರಲ್ಲ. ಬಟ್ ಯಾರು ರೈಟ್ ಇನ್ವೆಸ್ಟ್ಮೆಂಟ್ಸ್ ಮಾಡ್ಕೊಂಡಿದ್ರು ಅವರಿಗೆ ದುಡ್ಡು ಎವ್ರಿ ಮಂತ್ ಬರ್ತಾನೇ ಇತ್ತು, ಅವ್ರಿಗೆ ಯಾವ ಪ್ರಾಬ್ಲಮ್ಮೂ ಆಗಿಲ್ಲ. ಸೊ ಹಣಕಾಸಿನ ಆರ್ಥಿಕ ಶಿಸ್ತಿನ ನಿರ್ವಹಣೆ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್. ಹಣ ಜೀವನದಲ್ಲಿ ಬೇಕು. ಹಣ ಇದ್ದರೆ ನಾವು ಸಂತೋಷವಾಗಿರ್ಬೋದು, ನಮ್ಮ ಸಂಬಂಧಗಳನ್ನು ಚೆನ್ನಾಗಿಟ್ಕೋಬೋದು. ಹಣ ನಮ್ಮೆಲ್ಲರಿಗೂ ಮೂಲವಾಗಿ ಒಂದು ಶಕ್ತಿಯನ್ನು ಕೊಡುತ್ತೆ, ಆತ್ಮವಿಶ್ವಾಸವನ್ನು ಕೊಡುತ್ತೆ. ಹಣವನ್ನು ಪ್ರೀತಿಸಿ, ಹಣವನ್ನು ಗೌರವಿಸಿ, ಹಣವನ್ನು ಗಳಿಸಿ, ಹೆಚ್ಚು ಹೆಚ್ಚು ಹಣದ ಮೂಲಗಳಿಂದ ಹಣವನ್ನು ಸಂಪಾದನೆ ಮಾಡಿ, ನ್ಯಾಯವಾಗಿ ಸಂಪಾದನೆ ಮಾಡಿ, ದೈವಿಕ ಶಕ್ತಿಯಿಂದ ಸಂಪಾದನೆ ಮಾಡಿ, ಆಧ್ಯಾತ್ಮದ ಒಂದು ಭಾವನೆಯಿಂದ ಹಣವನ್ನು ಸಂಪಾದನೆ ಮಾಡಿ, ಸರಿಯಾಗಿ ಅದನ್ನು ಉಳಿತಾಯ ಮಾಡಿ, ಹೂಡಿಕೆ ಮಾಡಿ, ಹಣದಿಂದ ಹಣವನ್ನು ಸಂಪಾದನೆ ಮಾಡಿ, ಹಾಗೆ ನಿಮ್ಮ ಕೈಲಾದಷ್ಟು ಸಮಾಜಕ್ಕೂ ಕೂಡ ಹಣವನ್ನು ಕಾಂಟ್ರಿಬ್ಯೂಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಈ ಹಣದ ಚಾಪ್ಟರ್ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you so much Girish ಸರ್ಗೆ, because ಇಷ್ಟು ಬ್ಯೂಟಿಫುಲ್ಲಾಗಿ ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಅಂದರೆ ಇದು ಡೆಫಿನೆಟ್ಲಿ ಒಂದು ಡೈರೆಕ್ಷನ್ ಕೊಡ್ತಾ ಇದೆ ಲೈಫ್ಗೆ ಅಂತ ಅನಿಸ್ತಾ ಇದೆಯಾ? ಅನಿಸ್ತಾ ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ತುಂಬ ಜನಕ್ಕೆ ಶೇರ್ ಮಾಡಿ, ತುಂಬ ಜನಕ್ಕೆ ಇದು ತಲುಪಲಿ. ನಮ್ಮ ಕ್ಲಾಸ್ ಅಟೆಂಡ್ ಮಾಡೋಕ್ಕೆ ಆಗಿಲ್ಲ ಅಂದರೂ ಚಿಂತೆ ಇಲ್ಲ, ಅಟ್ಲೀಸ್ಟ್ ಇದ್ರ ಮೂಲಕನಾದರೂ ಅವರು ಸಾಕಷ್ಟು ವಿಚಾರಗಳನ್ನು ತಿಳ್ಕೊಳ್ಳಿ. ಹಾಗೆ ಜ್ಞಾನದ ಮತ್ತು ಧ್ಯಾನದ ಹಾದಿಗೆ ಬನ್ನಿ. ಸೊ ಯಶೋ ಮಾರ್ಗ ಅನ್ನೋದು ಜೀವನದಲ್ಲಿ ನಾವು ಮಾರ್ಗಸೂಚಿಯಲ್ಲಿ ಒಂದು ಕಲಿಕೆ, ಬದಲಾವಣೆ ಎಲ್ಲದ್ರ ಬಗ್ಗೆನೂ ತಿಳಿಸ್ತಾ ಇದ್ದಾರೆ. ಕರೆಕ್ಟ್ ಅಲ್ಲ? Thank you so much.